ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್.
ನಮಸ್ಕಾರ ಅಣ್ಣ.
ಹಾಂ, ನಮಸ್ತೆ ಸರ್.
ಇದೊಂದು ಜೀತೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ ಇದು?
ಸರ್, 2017.
ಓನರ್?
ಓನರು ಅಲ್ಲೇ RC card ಹಾಕಿದ್ದೀನಿ ನೋಡಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಇನ್ನು 5 ದಿವಸ ಐತೆ. ಇನ್ಸೂರೆನ್ಸ್ ಕ್ಯಾಪ್ಸ್ ಏನು ಕಂಬಡಿ.
ಹೌದಾ?
ಒಂದು ಬ್ಯಾಕ್ ಟೈರ್ ಹಾಕ್ಸ್ಕೋಬೇಕು.
ಹ್ಞೂ ಹ್ಞೂ ನಾಲ್ಕು ಓನರ್ ಆಗಿದ್ದಾರೆ?
ಸೀಲ್ಡ್ ಇಂಜನ್. ಏನು ಸರ್?
ನಾಲ್ಕು ಓನರ್ ಆಗಿದ್ದಾರೆ ಅಂದೆ.
ಹಾಂ, ಸೀಲ್ಡ್ ಇಂಜನ್ ಇಕ್ಸೈತೆ. ಒಂದು 30,000 ಕಿಲೋಮೀಟ್ರ್ ಓಡ್ಸೈತೆ ಇಂಜನ್ ಇಕ್ಕಿದ್ಮೇಲೆ.
ಎಷ್ಟು ರನ್ನಿಂಗ್ ಇದೆ ಇದು?
ಸರ್, ಇಂಜನ್ ಇಕ್ಕಿದ್ಮೇಲೆ ಒಂದು 30,000 ರನ್ ಆಗೈತೆ.
ಬರೀ 30,000 ಓಡಿದೆಯಾ?
ಗಾಡಿ ಮಳೆ ಇಂಜನ್ ಅಲ್ಲಿ ಟೋಟಲಿ 90 90 85 ಓಡೈತ್ರಿ.
ಹಾಂ ಹಾಂ
ಇದು ಇಂಜನ್ ಇಕ್ಕಿದ್ಮೇಲೆ ಒಂದು 30,000 ಕಿಲೋಮೀಟರ್ ಓಡೈತೆ.
ಇಂಜಿನ್ ಹೊಸ್ತು ಇಂಜಿನ್ ಹಾಕ್ಸಿದ್ದೀರಾ?
ಹ್ಞೂ ಸರ್.
ಓಕೆ ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಚೆನ್ನಾಗೈತೆ ಸರ್.
ಯಾವುದು, BS3ನ BS4 ಇದು?
Sir, BS3.
BS3 ಇದು.
ಹ್ಞೂ.
ಮೈಲೇಜ್ ಎಷ್ಟು ಕೊಡ್ತದಣ್ಣ ಇದು?
ಸರ್, ಬರುತ್ತೆ ಒಂದು 23, 25.
23ರಿಂದ 25 ಬರ್ತದಾ?
ಹ್ಞೂ ಸರ್.
ಓಕೆ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಸರ್, ಮ್ಯೂಸಿಕ್ ಪ್ಲೇಯರು ಏನು ಇಲ್ಲ. ಬಂಪರ್ ಐತೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಅಷ್ಟೇ.
ಟೈರ್ಗಳನ್ನು?
ಟೈರು ಸರ್, ಬ್ಯಾಕ್ ಎರಡು ಹಾಕೋಬೇಕು. ಫ್ರಂಟ್ ಹೊಸವು.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ ಸರ್, ಹ್ಞೂ ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಇದು?
ಸರ್, ಒಂದು 23, 25 ಬರುತ್ತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ.
ಗುಬ್ಬಿ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, 2.70 ಹೇಳ್ತಾ ಇದ್ದೀವಿ.
2.70. ಮಾಡಲ್ ಎಷ್ಟು ಅಂದರೆ?
ಸರ್, 17.
17 ಮಾಡಲ್, 2.70 ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು 10,000 ಹೆಚ್ಚು ಕಮ್ಮಿ ಕೊಡೋಣ ಸರ್, ಒಂದು 10-20.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್, ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
ಹಾಂ, ಓಕೆ ಸರ್.